ಪತ್ರಿಕಾಗೋಷ್ಠಿಗೆ ಎಲ್ಲರಿಗೂ ನಮಸ್ಕಾರ ದಿನಾಲ್ಕು ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಮುದೋಳ್ದೊಳಗಿಲ್ಲ ಬಿಜಾಪುರ್ ಸಿಟಿಯಾಗ ಮುದೋಳ್ದೊಳಗೆ ಎಲ್ಲಿ ಹೋಗ್ತಾರೆ ಈ ಸಿಟಿ ಎಮ್ ಎಲ್ ಎಗೆ ಬಿಜಾಪುರ ಜನತೆ ಹಂಗಾರೆ ಯಾರಿಸ್ತಂದ್ರೆ ಏನು ಅವ್ರಿಗೆ ನಮ್ಮ ಜನತೆಗೆ ವಿನಂತಿ ಮಾಡ್ತೀನಿ ಆ ಶಾಸಕ ನೀವು ಯಾರ್ಯಾರು ಹೊಟ್ಟು ಹಾಕಿರಿ ಅವ್ರಿಗೆ ಮನವಿಯರೇ ಮಾಡಿರಿ ಹಿಂದೂ ಮುಸಲ್ಮಾನ್ ಪಾಕಿಸ್ತಾನ ಅದು ಬಿಟ್ಟು ಇದು ದೇಶ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲರ ದೇಶದ ಈ ದೇಶ ಎಲ್ಲಾರ್ದದಪ್ಪ ನೀನು ಪಾಕಿಸ್ತಾನಕ್ಕೆ ನೀನೇ ಹೇಳ್ತಿ ನೀನೇ ಹೋಗ್ಬಿಡುವ ಫಸ್ಟ್ ನೀ ಪಾಕಿಸ್ತಾನಕ್ಕೆ ಹೋಗ ಯಾಕಂದ್ರೆ ಜಂಡ ಹಚ್ಚಾವ ನೀನೇ ಹಿಂದೂ ಮುಸಲ್ಮಾನ್ ಜಗಳ ಹಚ್ಬೇಕಂತ ಭಾಳ ಕೋಶಿಶ್ ಮಾಡ್ಲಾಕತ್ತಾರವ್ರು ಅಷ್ಟಿಷ್ಟಿಲ್ಲ ಒಟ್ಟು ಹಿಂದೂ ಮುಸಲ್ಮಾನ್ ಜಗಳ ಆಗಲಿ ನಾನು ಒಂದು ಮುಂದೆ ನಡೀಲಿ ರಾಜಕೀಯ ಕೊಡವ ಅದಾನ ಅವ ನಮ್ಗ ಜನ್ನದ್ ಕಳಿಸಾನಂತ ಎಂತ ನಮಗೆ ಕಳಿಸಿಲ್ಲ ನೀ ಏನು ಬದಮಾಗ ನಮ್ಗೆ ಕಳ್ಸ ಜನ್ನದ್ಗ ಜನದ ಕಳಿಸ ನಮ್ ಅಲ್ಲ ನಮ್ಗೆ ಸುಡಾವ ಅಲ್ಲ ಬಿಡಾವ ಅಲ್ಲ ನಾವು ಪುಣ್ಯದ ಕೆಲಸ ಮಾಡಿದ್ರೆ ನಮ್ಗೆ ಚಲೋ ಒಯ್ ಜನ್ನದೊಳಕ್ ಕೊಡ್ತಾನೆ ನಾವು ಕೆಟ್ಟ ಕೆಲಸ ಮಾಡಿದ್ರೆ ಇಲ್ಲೇ ನಮ್ಗೆ ಸುಡ್ತಾನೆ ಮಾಡವ ಎಲ್ಲ ಅಲ್ಲ ಮಳೆನು ನಾಳೆಗೆ ನಾನೇ ಕೊಡ್ತೀನಿ ನಾನೇ ಎಮ್ ಅದೀನಿ ನಾನೇ ದೇವರ ದಿನದ ಅವ ಒಟ್ಟು ಜಗಳ ಮಾಡ್ಬೇಕಂದ್ರೆ ಮಾಡಿಸ್ಬೇಕಲ್ಲ ಬಡವರು ಬಡವ್ರು ಇದ್ರಾಗ ಶ್ರೀಮಂತ ಏನು ಸಾಯೋಂಗಿಲ್ಲ ಅವ್ರೇನು ಜಗಳ ಮಾಡಂಗಿಲ್ಲ ಅವ್ರೇನು ನನ್ಗೆ ಹೊಟ್ಟು ಹಾಕಿರಿ ನಾ ಅರಸ್ ಬರ್ತೀನಿ ನಿಮ್ಗೆ ಏನು ಬೇಕು ನಾನು ಮಾಡ್ತೀನಿ ಪೊಲೀಸ್ ಸ್ಟೇಷನ್ ಏನೂ ಬಿಡ್ಸಂಗಿಲ್ಲ ಏನೂ ಮಾಡಂಗಿಲ್ಲ ಯಾರ ಮನ್ಯಾಗೆ ಸತ್ರ ಅವ್ರ ಮನ್ಯಾಗೆ ದುಃಖ ಆಗ್ತೈತೆ ಅವ್ರಿಗೇನು ಏನು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೊಟ್ರೆ ನಡೆಯೋಂಗಿಲ್ಲ ಏನು ರೀ ನಮ್ಮ ಟಿಪ್ಪು ಸುಲ್ತಾನ್ ನಮ್ಮ ಒಲೀಸಪ್ಪತ್ತವರು ದೇಶ ಕಾಪಾಡ್ಯಾರ ನಮ್ಮ ಕರ್ನಾಟಕ ಕಾಪಾಡಿ ಅವ್ರ ಮಕ್ಕಳಕ್ಕೆ ಒತ್ತಿಟ್ಟು ಬ್ರಿಟಿಷ್ ಕೊಡ್ಸ್ಯಾರ ಅಂಥವ್ರಿಗೆ ಆರಾಮ್ ಕೋ ಅಂತಾರೆ ಇವ್ರೇನು ಇವ್ರು ಆರಾಮ್ ಕಳ್ತಾರೇನು ಬಿಟ್ಟು ಹೇಳೋರು ಉಳ್ಕಿದವ್ರಿಲ್ಲ ಯಾರು ಹೇಳ್ತಾನೆ ಅವನೇ ಆರಾಮ್ ಅಷ್ಟು ನಿಮ್ಗೆ ಬಯ್ದು ಶಕ್ತಿ ಮುಸುಲ್ಗೆ ಟಿಪ್ಪು ಸುಲ್ತಾನ್ಗ ಮತ್ತು ಬಯುದಿದ್ರೆ ವಿಧಾನಸೌಧದೊಳಗೆ ಬರೀ ಬೈರಿ ನೀವು ಅಲ್ಲಿ ಏನು ಶಪತ್ ತಗೊಂಡಿರಿ ನಿಮ್ಮ ಎಷ್ಟು ಧಮ್ಮದ ಅಲ್ಲಿ ಬೈರಿ ಏನಾರ ಮಾಡಿದ್ರೆ ಬರೀ ಪಾಕಿಸ್ತಾನ್ ಪಾಕಿಸ್ತಾನ್ ಆ ಕೆಟ್ಟು ಪಾಕಿಸ್ತಾನ್ ನಮ್ಗೇನು ಸಂಬಂಧ ಇಲ್ಲ ನಾವು ಅದೀವಿ ಈ ದೇಶದೊಳಗೆ ಹಿಂದೂ ಮುಸಲ್ಮಾನ್ ಸಿಖ್ ಇಸೈ ಎಲ್ಲರ ದೇಶದ ಎಲ್ಲರಿಗೂ ನಾ ಅದೀವಿ ನಮ್ಮದು ಸಾವಿರ ವರ್ಷದ ಅದ ಇವ್ರ ಹಳ್ಳಿಲಿಂದ ಬಂದು ನಮ್ಗೆ ಸಿಟ್ಟಿ ತೋರಿಸ್ತಾರೆ ಇವ್ರ ಗೌಡರೇ ಅದಾರೆ ಹತ್ನಾಳದೊಳಗೆ ಅದೊಂದು ನೋಡಿ ಬರ್ಬೇಕೀಗ ಯಾರು ನಿಮ್ಗೆ ಗೌಡ್ ಮಾರ್ಯಾರ ಯಾರು ಇಲ್ಲ ಜನ ಆಶೀರ್ವಾದ ಮಾಡ್ಯಾರ ಇದು ಜಗಳ ಬಿಟ್ಟು ಒಂದು ಒಂದ್ಸಲ ಸಿಟ್ಟಿದ ಕೆಲಸ ಮಾಡ್ರಿ ಅಭಿವೃದ್ಧಿ ಮಾಡ್ರಿ ನೀವು ಸಾಲಿ ತೆಗ್ದಿರಿ ಹಾಸ್ಟೆಲ್ ಮಾಡಿರಿ ನಾ ಸಂಸ್ಥಾ ಎಷ್ಟ ಮಾಡಿನ್ ಪುಕ್ಸಟ್ಟಿ ಮಾಡ್ರಿ ಪುಕ್ಸಟ್ಟಿ ಮಾಡ್ದಂಗ್ ಮಾಡಿ ಬಡವ್ರ ಕಲಸ್ರಿ ಹೇಳೋದು ಒಂದು ಮಾಡೋದು ಒಂದು ಬಡೇ ಬರೇ ಅಲ್ಲೇ ಹೋಗುದು ಯಾರೇ ಒಂದು ಜೋಕರ್ ಹಂಗ ನಾಟಕ ಮಾಡ್ತಾರ ಜೋಕರ್ ಕಿತ್ತ ಮತ್ ಮನ್ಯಾಗ ಕೊಯ್ದು ಕೊಯ್ಯಿಡ್ಬೇಡ್ರಿ ತಲ್ವಾರ್ ಇಡ್ರಿ ಶಿವಾಜಿ ಮಹಾರಾಜ ಬಲ್ಲಿನೂ ನಮ್ಮ ಮಂದಿ ಇದ್ರು ಯಾರ ಕನ್ಮ್ಯಾನ್ ನಮ್ಮ ಮಂದಿ ಇದ್ರು ಅದಿಲ್ ಸಹದೊಳಗೆ ಅವ್ರು ದೋರಿತ್ತು ಅವ್ರವರು ರಾಜ ಮಹಾರಾಜ ಇದ್ದರು ಅವ್ರ ಬಳಿ ಎಲ್ಲ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲ ಮಂದಿ ಇದ್ದರು ಅವಾಗಿಂದ ನಾವು ಹುಟ್ಟಿವಿ ಏನು ಅವಾಗಿಂದ ಅವ್ರಿಗೆ ಏನು ಬೈತು ನೀವು ಪಾಕಿಸ್ತಾನಕ್ಕೆ ಹೋಗ್ರಿ ನಿಮ್ಗೆ ನೈರು ಮಾಡ್ಯಾರೇನು ನೈರು ಮಾಡಿದರು ಅವರು ಪ್ರಧಾನಮಂತ್ರಿ ಇದ್ದರು ನೀವೊಂದು ಬರೀ ಎಮ್ ಎಲ್ ಎ ಈ ಎಮ್ ಎಲ್ ಎದು ಮಾತಾಡ ನೀ ಪ್ರಾದ ಪ್ರಧಾನಮಂತ್ರಿ ಆದಾಗ ನಮ್ಗೆ ಕಳಿಸಂತ ನೋಡೋಣ ನೀನು ಬಲ್ಲಿ ನಮ್ಮ ನಮ್ಮ ಬೂಟರೇ ಒಯ್ದು ಮುಟ್ಟಿಸ್ತಾನೇನು ನೋಡು ನಮ್ಮ ಪಾಕಿಸ್ತಾನಕ್ಕೆ ನಮ್ಮ ಚಪ್ಪಲಿಯರೇ ಬೂಟರೇ ಮುಟ್ಟಿಸ್ಲಿ ಒಯ್ದು ನಾವು ಪಾಕಿಸ್ತಾನೇ ನಮ್ಗೆ ಆ ಬದ್ಮಾಶ್ ನಮ್ಗೆ ಸಂಬಂಧ ಇಲ್ಲ ನಮ್ಮ ಇಂಡಿಯಾದೀವಿ ನಾವು ಇಂಡಿಯಾದೊಳಗೆ ಬಿಟ್ಟೀವಿ ಇಂಡಿಯಾದೊಳಗೆ ಬಿಟ್ಟಿದ್ದೀವಿ ಇಲ್ಲಿಂದೆ ನಾವು ತಿಂದೀವಿ ಇಲ್ಲಿಂದೆ ಗಾಳಿ ತೊಗೊಂಡೀವಿ ಒಂದು ಸ್ವಲ್ಪ ಮಕ್ಳಿಗೆ ಕಲಿಯೋದು ದಿನ ಏನು ರೋಡ್ ಮಾಡ್ಯಾರೀ ಒಂದು ನಾಲ್ಕು ರೋಡ್ ಮಾಡ್ಯಾರ ನಮ್ಮ ಬರ್ರಿ ರೋಡ್ಗಳು ತರಿಸ್ತೀವಿ ನೀರು ಹೇಳಾಕತ್ತ ಒಗಟ್ರ ಅಭಿವೃದ್ಧಿ ಮಾಡೋದು ಇರಂಗಿಲ್ಲ ಬರೇ ಕಮಿಷನ್ ತಗೊಳ್ಳೋದು ಹೋಗೋದು ಉಳ್ಕೋದ್ ಕೆಲಸ ಇರಿ ನೀವುಲ್ಲ ಅಭಿವೃದ್ಧಿ ಮಾಡಿರಿ ಮಂದಿಗೆ ಅನುಕೂಲ ಮಾಡಿರಿ ನಿಮ್ಗೆ ಆರಸಿ ಕೊಟ್ಟಾರೆ ಜನ ಸೇವೆ ಮಾಡಿರಿ ಸೇವೆ ಮಾಡೋದು ಬಿಟ್ಟು ಬರೀ ಜಗಳ ಹಚ್ಚೋದು ಹಿಂದೂ ಮುಸಲ್ಮಾನ ಮಾಡ್ಕೋತಿದ್ರೆ ಚಲೋ ಆಗಂಗಿಲ್ಲ ನೀವೇ ನಮ್ಗೆ ಆರಾಮ್ ಕೋರ್ಸ್ ಅಲ್ಲಿ ಫಸ್ಟ್ ನೀವು ನಿಮ್ಮ ನಾಲ್ಗೆ ನಾವು ವಾಪರಿಸಬಾರ್ದು ನಾವು ಚಲೋ ಇಲ್ಲ ನೀವು ಮಠ ದೇಶಗವ್ರಿಗೆ ಬೈತೀರಿ ಗುರುಗಳಿಗೆ ಬೈತೀರಿ ನಿಮ್ಮ ಹಂಗೆ ಬೈಬಾರ್ದು ಅಲ್ಲಿ ಈಗ ನೀವು ನಮ್ಗೆ ಬೈಲಾ ಕಚ್ಚಲಿಕ್ಕತ್ತೀರಿ ನಾವು ಜನಕ್ಕೆ ಕ್ಷಮೆನೂ ಕೇಳ್ತೀವಿ ಯಾಕಂದ್ರೆ ಅವರು ನಮ್ಗೆ ಬೈದಾರ ನಾವು ಒಬ್ರಿಗೆ ಬೈತೀವಿ ಯಾರು ನಮ್ಗೆ ಆರಾಮ್ ಕೋರ್ಸಿ ಅಂತಾರೆ ಅವರೇ ಫಸ್ಟ್ ಆರಾಮ್ ಕೋರ್ ಹೇಳ ಏನು ರೀ ಒಂದು ರಾಜ ಮಹಾರಾಜಕ್ಕೆ ಬೈದು ಗುರುಗಳಿಗೆ ಬೈದು ಜನಕ್ಕೆ ಬೈದು ಹಿಂದೂ ಮುಸಲ್ಮಾನ್ ಅನ್ನೋದು ಏನು ಬರಂಗಿಲ್ಲ ರೀ ಬಸನಗೌಡ ನಿಮ್ಮ ಅಪ್ಪ ಬೈತೀವಿ ನೀವು ಎಲ್ಲರೇ ರಾತ್ರಿ ಕುಡಿದು ಹಗ್ಲತ್ ಬೈತೀನಿ ಹಗ್ಲತ್ತೆ ಕುಡಿದು ಬೈತಾರ ಮಂದಿ ನಿಮ್ಗೊಬ್ಬರಿಗೆ ಬಯಲಾಗಿ ಬರಂಗಿಲ್ಲ ಜನದ ಕೆಲಸ ಮಾಡಿರಿ ಜನ ಸೇವೆ ಮಾಡ್ಲಾಕ ಕಾರ್ಸ್ ಕೊಟ್ಟಾರ ಜನ ಸೇವೆ ಮಾಡಿರಿ ದೇಶ ಒಂದು ಸ್ವಲ್ಪ ಚಲೋ ನೋಡಿಲಿ ನಮ್ಮ ಕರ್ನಾಟಕದೊಳಗೆ ಕೆಲಸ ಮಾಡಿ ಕೊಡಿರಿ ಕೆಲ್ಸದ್ದು ಹೇಳೋದು ಬಿಟ್ಟು ಒಂದು ಒಂದು ದವಾಖಾನೆ ಮಾಡ್ಯವ್ರ ಮುಸುಳುರು ಬರಬಾಡು ಹಾಕ್ರಿ ನಿಮ್ಮ ಬೋರ್ಡ್ ಎಲ್ಲ ಎಲ್ಲ ನಿಮ್ಮ ದಂಧೆಗಳು ಫಸ್ಟ್ ಹಾಕಿರಿ ಬೋರ್ಡ್ ಯಾರೂ ನಂಬಲ್ಲಿ ಬರಬ್ಯಾಡ್ರಿ ನಮ್ಮ ದವಾಖಾನೆಗೆ ಬರಬೇಡ್ರಿ ನಮ್ಮ ಬ್ಯಾಂಕಿಗೆ ಬರಬಾರ್ದ್ರಿ ಎಲ್ಲಿ ಬರಬೇಡ್ರಿ ಅಂತ ಹಾಕಿರಿ ಚಲೋ ಕೆಲಸ ಮಾಡಿರಿ ಒಳ್ಳೆಯ ಕೆಲಸ ಮಾಡಿರಿ ಜನ ನಿಮ್ಗೆ ಆಶೀರ್ವಾದ ಮಾಡ್ಯಾರ ಮಾಡ್ಕೊಂಡು ಕೆಲಸ ಮಾಡಿರಿ ಮಂದಿಗೆ ಬೈದ್ರೆ ನಿಮ್ಗೆ ಭಾಳ ಶಬಾ ಸಿಕ್ಕೊಳಂಗಿಲ್ಲ ನೀವು ರಾಜಕೀಯ ಸಲುವಾಗಿ ಮಾಡಲಿಕ್ಕೆತ್ತೀರಿ ಒಟ್ಟಿಗೆ ಮಾಡಿ ಇನ್ನು ನಾಲ್ಕು ವರ್ಷ ಅವಾಗ ಮಾಡ್ರಂತ ಮುಂದೆ ಇನ್ನು ಮೂರು ಮೂರುವರೆ ವರ್ಷ ಅವಾಗ ಮಾಡ್ರಂತ ಬೈದು ನಾವು ಬೈತೀವಿ ನೀವು ಬೈರಂತವಾಗ